ಅಪ್ಪ ನಮ್ಮಮ್ಮನ ಕರಿ ಅಂತ ಹೇಳ್ತೀನಿ. ಕರೆದ್ರೇನೆ ಇಲ್ಲ ಅಂತಂದ್ರೆ ನಾನಂತೂ ಇರಲ್ಲ ಅಂತ ಹೇಳ್ತೀನಿ. ನಾನು ಇವತ್ತು ಎರಡ್ರಾಗ ಒಂದು ಆಗ್ಲೇಳು. ನಾನು ಇವಾಗ ಏನು ಮಾಡೋಣ, ಏನಾನ ಮಾಡಿ ಬಾ ನೀನು. ಇವರು ಅಯ್ಯಪ್ಪ ಬಂದರೆ ಅಯ್ಯಪ್ಪನ ಮಾತಿಗೆ ಬೆಲೆ ಆದ್ರೂ ಕೊಟ್ಟು ಬರ್ತಾರೆ ಅನ್ಸುತ್ತೆ ನಮ್ಮ ಅಪ್ಪ ನಮ್ಮಮ್ಮ. ನಮ್ಮ ಅಪ್ಪ ನಮ್ಮಮ್ಮ ಹೆಂಗೋ ಬರ್ತಾರಪ್ಪ. ಈ ಗಿರ್ಜಿಂಬೆ ಇದ್ದಾಳಲ್ಲ ಅವಳದೇ ಎಲ್ಲ ಪಿಟಿಂಗು. ಏನು ಮಾಡೋಣ ಅನ್ನಿಸ್ತೈತೆ ನನಗೆ. ನೋಡೋಕ್ಕಲ್ಲ ಮಕನ. ಥೂ, ನನಗಂತೂ ಹೆಂಗೆ ಉಗುಳನಪ್ಪ ಅನ್ನಿಸ್ತೈತೆ.
ವಾಣಿ, ವಾಣಿ, ಏನಾಯಿತು?
ನಾನು ಮಾತಾಡಿಸ್ಬೇಡ. ಥೂ, ನೀನು ಮಾಡಿರೋ ಇದಕ್ಕೆ ಬರೀ ಹಿಂಗೇನೆ ಟೈಮ್ ಪಾಸ್ ಮಾಡ್ತಾ ಇರು. ಟೈಮ್ ಪಾಸ್ ಮಾಡ್ಕೊಂಡು ದುಡ್ಕೊಂಡು ಕುಡ್ಕೊಂಡು ಹಿಂಗೆ ಇರು, ದುಡಿಬೇಡ. ಇನ್ಮೇಲೆ ಕೆಲ್ಸಕ್ಕೂ ಹೋಗ್ಬೇಡ. ಹಿಂಗೆ ಬರೀ ಕುಡ್ಕೊಂಡು ಅಲ್ಲೂ ಇಲ್ಲೂ ಮಜಾ ಮಾಡ್ಕೊಂಡು ಹಿಂಗೆ ಟೈಮ್ ಪಾಸ್ ಮಾಡು. ನಾವೀಗ ಬಂದು ಮದುವೆ ಆಗಿದ್ಕೊಂಡು ಎಲ್ಲ ಹಾಳು ಮಾಡ್ಕೊಂಡು ಬೀದಿಗೆ ಬೀಳ್ತೀವಿ. ಬೀದಿಗೆ ಬೀಳ್ಬೇಕು ನಾವು. ಎಲ್ಲರೂ ಆಡ್ಕೆಂಬ್ತಾರೆ, ನೋಡಪ್ಪ ಇಂಥ ಸಂಪತ್ತಿಗೆ ಇವನು ಮದುವೆ ಆದ್ಲು ಅಂತೇಳಿ ಆಡ್ಕೆಂಬ್ಲಿ ನನ್ನ. ಹಂಗೆ ಮಾಡ್ತಾ ಇದೀಯ ಮಾಡು, ನೀನು ನನ್ನ ಮಾತಾಡಿಸ್ಬೇಡ.
ಅದು ಯಾಕೆ ಹಂಗೆ ಆಡ್ತಾ ಇದೀಯಾ? ಅಯ್ಯೋ ದೇವ್ರೆ, ನಾನು ಏನು ಮಾಡಿದೆ?
ಮತ್ತೆ ಕುಡ್ಕೊಂಡು ಹಂಗೆ ಮೆರೆದಾಡ್ತಿದ್ರೆ ನೀನು ಕುಡ್ದು ಹೆಂಗೆ ಕುಡ್ದು ಬಂದಿದ್ದೆ ಗೊತ್ತಾ ನಿನ್ನೆ ಸಹ? ನನ್ನ ಮರ್ಯಾದೆ ಎಲ್ಲ ಹೋಗ್ತೈತಿ ಇವಾಗ. ಇವಾಗೆಲ್ಲ ಊರಾಗೆಲ್ಲ ಅಯ್ಯೋ ಇಂಥ ಸಂಪತ್ತಿಗೆ ಯಾಕೆ ಮದುವೆ ಆದ್ಲು ಅಂತ ಕೇಳ್ತಾರೆ ಗೊತ್ತಾ ಎಲ್ಲಾನ. ಅಯ್ಯೋ ಇವಾಗ ಇಂಥ ಸಂಪತ್ತಿಗೆಲ್ಲ ಯಾಕೆ ಹಿಂಗೆ ಮದುವೆ ಆದ್ಲು ಇವಳು, ಕಿಟ್ಟು ಬಿಟ್ಟು ನೇಣ್ತಿ ಅವರಿಬ್ರು ಮಾತಾಡೋರು. ಇವಾಗ ನಮ್ಮಪ್ಪ ನಮ್ಮಮ್ಮನ ಕರಿಬೇಕು, ಬಾ ಹೋಗೋಣ. ನೀನು ಬಂದರೆ ನಮ್ಮಪ್ಪ ನಮ್ಮಮ್ಮಯ್ಯ ಖಂಡಿತ ಬರ್ತಾರೆ. ನೀನು ಬಂದು ನಮ್ಮಪ್ಪ ನಮ್ಮಮ್ಮನ ಕರಿಬೇಕು ಬರ್ರಿ ಅಂತ. ನಾನು ಮನೆಯಾಗೆ ಪೂಜೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಗುರುವಾರ ದಿನ ಪೂಜೆ ಮಾಡಿಸ್ಬೇಕು. ಅದಕ್ಕಾಗಿ ಅಪ್ಪ ಅಮ್ಮನ ಕರಿಯನ್ ಬಾ, ನೀನು ಬಾ, ನೀನು ಬಂದು ಇಬ್ಬರಳು ಹೋಗಿ ಕರಿಯನ.
ನಾನು ಬರ್ಬೇಕು ನಿಮ್ಮಪ್ಪ ನಿಮ್ಮಮ್ಮ ಕರಿಯೋಕ್ಕೆ? ಏಯ್ ಹೋಗಿ, ಅವ್ರನ್ನೇ ಕರಿಯಕ್ಕೆ ನಾನು ಬರೋಣ, ಅವ್ರನ್ನಂತೂ ನಾನು ಕರಿಯಲ್ಲ.
ಇಲ್ಲ, ಬರಬೇಕು. ಬರಲಿಲ್ಲ ಅಂತಂದ್ರೆ ನಾನು ಎರಡರಾಗ ಒಂದು ತೀರ್ಮಾನ ಆಗ್ಲೇಳು. ನಾನಂತೂ ಇರಲ್ಲ ಈ ಮನೆಯಾಗ ಇವತ್ತು. ಅದಕ್ಕೆ ಏನಾಟ ಆಲೇನೆ ಎಲ್ಲ ನೋಡೋ. ಅಪ್ಪ ಅಮ್ಮನ ಕರಿಯಕ್ಕೆ ಬಾ, ನೀನು ಕರೆದ್ರು ಬರ್ತಾರವರು ಅಂತಂದ್ರೆ ಬರಲ್ಲ ಅಂತ ಹೇಳ್ತಾ ಇರೋದ. ಹಾಂ, ಕರೆದ್ರೆ ತಾನೇ ಬರೋದು, ಕರಿಬೇಕು. ನಾವು ಮಾಡಿರೋ ತಪ್ಪು, ಇವತ್ತು ನಾವು ಮಾಡಿರೋ ತಪ್ಪು ಅಂದಮೇಲೆ ನಾವು ಕರೀಲೇಬೇಕು. ಕರೀಲಿಲ್ಲ ಅಂತಂದ್ರೆ ನಮ್ಮ ಅಪ್ಪ ನಮ್ಮ ಕರೆಯೋವರೆಗೂ ನಾನಂತೂ ಮನೆಯಾಗ ಬರಲ್ಲ, ಹೋಗ್ತೀನಿ, ಮನೆ ಬಿಟ್ಟು ಹೋಗ್ತೀನಿ ನಾನು.
ಏ ನಾನು ಯಾಕೆ ಕರಿಯ ನಿಮ್ಮಪ್ಪ ನಿಮ್ಮಮ್ಮನ? ಹೋಗು, ನನಗೊಳ್ಳೆ ನೀನು ಅವ್ರ ಹತ್ರ ನಾನು ಮರ್ಯಾದೆ ತೆಗೆಸ್ಕೊಂಬರಕ್ಕೆ ಹೋಗೋಣ. ನಾನು ಯಾಕೆ ಕರಿಯನ? ಅವರೇ ಬರಲೇಳು. ಹ್ಞೂ, ಬೇಕಿದ್ರೆ ಅಷ್ಟೇನೆ, ನಾನು ಅವ್ರನ್ನ ಕರಿಯೋಕ್ಕಾಗಲ್ಲ. ಓ, ಅವರೇ ನಮ್ಮನ್ನು ಮಾತಾಡ್ಸ್ಕೊಂಡು ಬರಬೇಕು, ನಾನು ಯಾಕೆ ಕರಿಯಕ್ಕೆ ಹೋಗೋಣ? ಹೋಗು.
ಅವರು ಬರಲ್ಲ ಕಣಪ್ಪ, ನೀನು ಮಾತಾಡಿಸ್ಕೊಂಡು ಹೋಗಿ ನೀನು ಚೆನ್ನಾಗಿ ಇತ್ಕೊಂಡು ಇಲ್ಲಿ ನೋಡಿಲ್ಲಿ, ನೀನು ಮನೆಯೊಳಿನಾಗಿ ಅಲ್ಲೇ ಇರ್ಬೋದು ಆರಾಮಾಗಿ. ಅಪ್ಪ ನಮ್ಮಮ್ಮ ಇಷ್ಟು ಅಷ್ಟು ಒಡವೆ ದುಡ್ಡು ಎಲ್ಲ ಮಾಡಿದ್ದಾರೆ. ಹಾಂ, ಇರೋಳೊಬ್ಬ ಮಗಳು ನಾನು. ಹಾಂ, ನನಗೆಲ್ಲ ಕೊಡ್ತಾರೆ. ಮಾತಾಡ್ಸ್ಕೊಂಡು ಹೋಗಿ ಚೆನ್ನಾಗಿದ್ರೆ ಇರೋನೊಬ್ಬಳಿ ಅಂತ ಇವ್ರಿಗೂ ಆಸೆ ಇರುತ್ತೆ, ಅವ್ರಿಗೂ ಆಸೆ ಇರುತ್ತೆ, ಎಲ್ಲ ಕೊಡ್ತಾರೆ. ಆದರೆ ಈ ಅಪ್ಪನಿಗೆ ಹೇಳಿದ್ರೆ ಅದು ಅರ್ಥನೇ ಆಗ್ತಾ ಇಲ್ಲ. ಅಲ್ಲ ನೋಡಿ, ನಾನು ಎಷ್ಟು ಹೇಳ್ತಾ ಇದ್ದೀನಿ, ಎಷ್ಟು ಹೇಳಿದ್ರೂ ಅರ್ಥ ಆಗ್ತಾ ಇಲ್ಲ. ಇರೋನೊಬ್ಬಳಿ ಅಂತೇಳಿ ಎಲ್ಲ ಕೊಡ್ತಾರೆ. ಹಾಂ, ಅದು ಅರ್ಥನೇ ಆಗ್ತಾ ಇಲ್ವಲ್ಲ. ಹೇಳಿದ್ರು ಇರೋನೊಬ್ಬಳಿ ಯಾಕೆ ಕೊಡ್ತಾನೆ ಕಣಪ್ಪ, ಬಾ ಹೋಗೋಣ ಕರಿಯೋಣ ದುಡ್ಡು ಒಡವೆ ಮಸ್ತಾಗೈತೆ, ಸುಮ್ಮನೆ ಕಂಡರ್ಪಲ್ ಆಗುತ್ತೆ, ಹೋಗೋಣ ಕರಿಯೋಣ ಅಂತ ನಾನಿದ್ರೆ.
ಏ ನೀನು ನಿಮ್ಮಪ್ಪ ನಿಮ್ಮಮ್ಮನ ದುಡ್ಡು ಒಡವೆ ನಾನು ನೆಚ್ಕೊಂಡು ನಾನು ಬರೋಕ್ಕಾಗಲ್ಲಮ್ಮ. ನನಗೇನು ಅದೆಲ್ಲ ಏನು ಬೇಕಾಗಿಲ್ಲ. ಹೋಗಿ ನಾನು ದುಡಿತೀನಿ ತಿಂತೀನಿ. ಹ್ಞೂ ಏನೋ ಬೇಡ, ನಾನು ಅವ್ರನ್ನ ನೆಚ್ಕೊಂಡು ಯಾಕೆ ಹೋಗೋಣ?
ಏ ಹಂಗಲ್ಲ, ನೀವಿಬ್ರು ಹೋಗಿ ಚೆನ್ನಾಗಿ ಇತ್ಕೊಂಡು, ಇವನೇ ರಘು ನೀವಿಬ್ರು ಹೋಗಿ ಚೆನ್ನಾಗಿರ್ರಿ, ನಿಮ್ಮ ಅತ್ತೆ ನಿಮ್ಮ ಮಾವನ ಹತ್ರ ಚೆನ್ನಾಗಿ ಕೂತ್ ಮಾತಾಡ್ಕೊಂಡು, ನಾವು ಹೋಗಲ್ಲ ನಾವು ಇಲ್ಲೇ ಇರ್ತೀನಿ ಮನೆಯಾಗೆ ಅಂತ ಕುಕ್ಕಾಡ್ರಿ ಹೋಗಿ ಇಬ್ರಾಳುನು. ಹೋಗಿ ಕುಕ್ಕೊಂಡು ಆ ಮನೆ ಹೇಳಿನಾಗಿ ನೀನು ಇತ್ಕೊಂಡು ಎಲ್ಲ ಜವಾಬ್ದಾರಿ ತಗೊಂಡು ನೋಡ್ಕೊಂಡು ಎಲ್ಲ ಇಸ್ಕೊಂಬತ್ ಕಲಿ. ಸುಮ್ಮನೆ ಗಿಜ್ಜಿಂಬೆ ಮಗುಗೆ ಎಲ್ಲ ಕೊಡ್ತಾರೆ ಅವರು. ನೀವು ಹೋಗಿ ಚೆನ್ನಾಗಿದ್ರೆ ಬೇರೆಯವ್ರಿಗೆ ಇದಿರಲ್ಲ. ಅವಳು ಗಿಜ್ಜಿಂಬೆನೂ ಗಿಜ್ಜಿಂಬೆ ಮಗ ಅವ್ರನ್ನೆಲ್ಲನ ಅಲ್ಲಿ ಬರ್ದಂಗೆ ಮಾಡ್ಬೇಕು. ನೀವಿಬ್ರು ಹೋಗಿ ನೋಡಿ ಚೆನ್ನಾಗಾದ್ರಲ್ಲ ಅಂತ ಹೊಟ್ಟೆ ಕಿಚ್ಬಿಟ್ಕೊಂಡು ಹೊಟ್ಟೆ ಉರ್ಕೊಂಡು ಬರ್ದಂಗೆ ಮಾಡಬೇಕು. ನೀವು ಹೋಗಿ ಚೆನ್ನಾಗಿರ್ಬೇಕು ಕಣಪ್ಪ. ಏನು ಒಬ್ಬನೇ ಅಳಿಯ ನೀನು, ಕೊಡ್ತಾರೆ ಎಲ್ಲ ಊಟ ಊಟ ಒಡವೆ ದುಡ್ಡು ಎಲ್ಲ ಎರಡೆಳೆ ಸಾನ ಎಲ್ಲ ಮಾಡ್ಕೊಂಡವ್ರಿ. ನೋಡ ಮನೇನು ತಕೊಂಡವ್ರೆ, ಮನೇನು ನಿಮಗೆ ಆಗುತ್ತೆ, ನೀವು ಅಲ್ಲೇ ಇರ್ಬೋದು ಹೋಗಿ ಸುಮ್ಮನೆ. ಅದೇ ಮತ್ತೆ ನನಗೆ ಅದೇ ಇರೋದು. ಇವಾಗ ನಾನು ಇವಾಗ ಹೋಗ್ಬಿಟ್ರೆ ಅಲ್ಲೇ ನೆಮ್ಮದಿಯಾಗಿರ್ಬೋದಲ್ಲ ನಮ್ಮ ಅಪ್ಪ ನಮ್ಮ ಅಮ್ಮಂತಾಗಿ ಅಂತ ನಾನು ಅಷ್ಟೇನೆ ಅದೇ ರೀತಿ ಯೋಚನೆ ಮಾಡಿರೋದು ದೊಡಮ್ಮ ನಾನು. ಇಲ್ಲಿ ಬೇಡವೇ ಬೇಡ, ಇವ್ರ ಅಮ್ಮನ ಸವಾಸ ಇವ್ರ ಅಣ್ಣನ ಸವಾಸ ನಮಗೆ ಬೇಡವೇ ಬೇಡ. ಇಲ್ಲಂತೂ ನನಗೆ ಇರೋಕ್ಕಾಗ್ತಾ ಇಲ್ಲ, ಹಿಂಸೆ ಆಗ್ತೈತೆ. ನೀನು ಕರೀಲಿಲ್ಲ ಅಂತ ಅಂದ್ರೆ ನಾನಂತೂ ನಮ್ಮ ಮನೇಲಿ ಇರಲ್ಲ, ಇಲ್ಲಿ ಇರಲ್ಲ, ನಾನು ಹೋಗ್ತೀನಿ.
ಎಲ್ಲಿಗೆ ಹೋಗ್ತೀಯ? ಹೋಗು ಹೋಗಿ, ನಿಮ್ಮ ಅಪ್ಪ ನಿಮ್ಮಮ್ಮ ಏನು ನಿನ್ನೇನು ಬಿಡ್ಕೊಂಬಲ್ಲ, ಹೋಗಿ ಎಲ್ಲಿಗೆ ಹೋಗ್ತೀಯ ಹೋಗಿ. ನಾನಂತೂ ಕರಿಯಲ್ಲ. ಯಾರೇನು ಹೇಳ್ಯಾರ ಇಲ್ಲೋಡು ಶೈಲ್ವಕ್ಕ, ನನಗೆ ಹೋಗೋಕ್ಕಾಗಲ್ಲ, ನಾನಂತೂ ತಗ್ಗಲ್ಲ. ಅವರೇ ನಮ್ಮ ಹತ್ರ ಬರ್ಲೇಳಿ ಮಾತಾಡ್ಸ್ಕೊಂಡು, ನಾವ್ಯಾಕೆ ಅವ್ರ ಮನೆ ಬಾಗ್ಲಿಗೆ ಹೋಗೋಣ ಕರಿಯೋಕ್ಕೆ? ಹ್ಞೂ ನನಗೆ ಹೋಗೋ ಅಂಥದ್ದೇನು ಬಂದಿಲ್ಲ, ನಾನು ಹೋಗಲ್ಲ ಬಿಡು.
ಇನ್ನೊಂದು ಕ್ಷಣನೂ ಇದ್ರೆ ಕೇಳಿ ಮನೆಯಾಗೆ ನಾನು ಇರಲ್ಲ, ನಾನು ಇರಲ್ಲ, ಈ ಮನೆಯಾಗಂತೂ ಇರಲ್ಲ ನಾನು. ನೀನು ನಮ್ಮ ಅಪ್ಪ ನಮ್ಮಮ್ಮ ಹಿಂಗೆ ಕರೆದು ನಮ್ಮ ಅಪ್ಪ ನಮ್ಮಮ್ಮ ಹಿಂಗೆ ಕರಿತೀನಿ, ನಿಮ್ಮ ಜೊತೆ ಚೆನ್ನಾಗಿರ್ತೀನಿ ನಿನ್ನ ಜೊತೆ ಅಂತ ಹೇಳಿ ಹೇಳೋವರೆಗೂ ನಾನು ಬರಲ್ಲ. ನಮ್ಮ ಅಪ್ಪ ನಮ್ಮಮ್ಮ ಹಿಂಗೆ ಕರ್ಕೊಂಬರ್ಬೇಕು, ನಮ್ಮ ಅಪ್ಪ ನಮ್ಮಮ್ಮನ ಜೊತೆ ನಾವೆಲ್ಲ ಚೆನ್ನಾಗಾಗಬೇಕು, ಅಲ್ಲೇವರೆಗೂ ನಾನು ಬರಲ್ಲ ಈ ಮನೆಯಕ್ಕೆ, ನಾನು ಇರಲ್ಲ ಈ ಮನೆಯಾಗೆ.
ಹೋಗು, ನೀನೇನು ಅವತಾರ ಆಡ್ತೀಯ? ನಾನು ಯಾಕೆ ಅವ್ರನ್ನೂ ಕರಿಯಕ್ಕೆ ಹೋಗೋಣ? ನಾನು ಕರಿಯಕ್ಕೆ ಹೋದ್ರೆ ಅವ್ರಿಗೆ ಹೆಂಗೆ ಮಾತಾಡ್ತಾರೆ ಗೊತ್ತೇ, ಮರ್ಯಾದೆ ತೆಗಿತಾರೆ ನಿಮ್ಮಪ್ಪ ನಿಮ್ಮಮ್ಮ ಎಂಥವ್ರು ಅವರು, ಒಳ್ಳೆಯವರಲ್ಲ ನಿಮ್ಮಪ್ಪ ನಿಮ್ಮಮ್ಮ. ಹ್ಞೂ ನಾನು ಆಲೇನೆ ನೋಡಿದ್ದೀನಿ ಅವ್ರು ಎಂಥವ್ರು ಅಂತೇಳಿ, ನನಗೆಲ್ಲ ಚೆನ್ನಾಗಿ ಗೊತ್ತೈತೆ. ಸುಮ್ಮನೆ ಮಾತಾಡಬೇಡ. ಹ್ಞೂ ಇಲ್ಲಿಂದ ನಾನು ಸುಮ್ಮನೆ ಹೋಗ್ತಾ ಇರು ಅಷ್ಟೇ. ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಹೋಗು, ನನಗೆ ಗೊತ್ತೈತೆ ಹೆಂಗಿರ್ಬೇಕು ನಾನು ಅಂತೇಳಿ.
ಗುದ್ದಾಡಬೇಡ್ರಿ, ನೀವು ಸಮಾಧಾನ ಮಾತಾಡ್ಕೊಂಡು ಹೋಗಿ. ನೀವಲ್ಲಿ ಸರಿಯಾಗಿ ಕುಕ್ಕಂಬಂದು ನೋಡ್ಬೇಕು ಸರಿಯಾದ ಜಾಗಕ್ಕೆ. ನೀವು ಸುಮ್ಮನೆ ಹಿಂಗೆ ಜಗಳ ಮಾಡ್ಕೊಂಡಿದ್ರೆ ಅದೇ ಮತ್ತೆ ಎಲ್ಲ ಅಲ್ಲಿ ಕಂಡಾರ್ ಪಾಲಾಗುತ್ತೆ. ಹೋಗಿ ಹೋಗಿ ಎಲ್ಲ ಒಯ್ವು ಕೊಡ್ತಾರೆ. ಎಲ್ಲ ಎಲ್ಲ ಅವನಿಗೆ ಹಾಳು ಮಾಡ್ತಾರೆ.
ಏಯ್ ಯಾರಿಗಾನ ಹಾಳು ಮಾಡಲಿ ಹೋಗಿ, ನನಗೆ ಅದು ಬೇಕಾಗಿಲ್ಲ.
ಅವನು ಸುನಿಲನ ಮಗ, ಅವನ ಹಬ್ಬ ಇದ್ದಾನಲ್ಲ ನಿಮ್ಮ ದೊಡ್ಡಪ್ಪನ ಮಗ, ಅವನಿಗೊಬ್ಬನಿಗೆ ಕೊಡ್ತಾರೆ, ಎಲ್ಲ ಅವ್ರಿಗೆ ಕೊಡ್ತಾರೆ. ಎಲ್ಲ ಅವ್ರಿಗೆ ಕೊಡೋದು. ಅವಳಿಗೆ ಇನ್ನೇನು ಮಕ್ಕಳಾಗಿಲ್ಲ ಮರಿಯಾಗಿಲ್ಲ. ಇಲ್ಲ ಕಣೆ ಪ್ರೆಗ್ನೆಂಟ್ ಅಂತ ಮಾತಾಡ್ದಂಗಿತ್ತು, ಎದ್ದಾಗ ಮಾತಾಡ್ತಿದ್ರು ಮುಂಜಿರುವಂತಾಗೆ ಮಾತಾಡ್ತಾ ಇದ್ರು. ಪ್ರೆಗ್ನೆಂಟ್ ಅಂತ ಇವಾಗ 2 ತಿಂಗಳಾಗೈತೆ, ಇನ್ನೂ ಯಾರ ತಗೂ ಹೇಳಿಲ್ಲ ಅಂತೇಳಿ ಮಾತಾಡ್ತಿದ್ರು. ಅವಳು ನೀವಿ ಪ್ರೆಗ್ನೆಂಟ್ ಅಂತ ಹೇಳು. ಹೇಳ್ತಿದ್ರು, ಮಾತಾಡ್ತಿದ್ರು ಮಂಜಕರ್ ಮಂತಾಗೆ ಮಾತಾಡ್ತಿದ್ರು. ಇವಾಗ ರಮ್ಮ ಬೇರೆನೆ ಮಾತಾ ಅವರಮ್ಮಯ್ಯ ಅವರಪ್ಪಯ್ಯ ಅಲ್ಲಿ ಕಳಿಸಲ್ಲ. ಇವಾಗ ಹೆಂಗೆ ಮಾಡ್ತಾಳೋ ಏನೋ. ಅದೇ ಇವರೇ ನೋಡ್ಕೊಂತಾರೆ ಮಂಜಕ್ಕರೇನೆ. ಇವರೇ ಇವಾಗ ಇವರೇ ಅವರಪ್ಪ ರಮ್ಮಯ್ಯ ಅಲ್ಲ ಇವಾಗ. ಅವರಪ್ಪ ರಮ್ಮಯ್ಯ ಇವಾಗ ಅವರಪ್ಪಯ್ಯ ಮಾತಾಡ್ಸಲ್ವಲ್ಲ, ಅದಕ್ಕೆ ಇವರೇ ಮಂಜಕ್ಕರೆ ನೋಡ್ಕೊಂತಾರೆ. ಇವಾಗ ಇವರೇ ಅವರಪ್ಪ ರಮ್ಮಯ್ಯ ಅಂದ್ಕೊಂಡು ಎಲ್ಲ ಇಲ್ಲೇ ಇರೋದು ಅವಳು. ಇಲ್ಲಾಂದ್ರೆ ಕ್ಯಾಂಪಿ ಆದ್ರೂ ನೋಡ್ಕೊಂತಾಳೆ ಅವ್ರ ಅಕ್ಕಯ್ಯ, ಅವ್ರ ಅಕ್ಕಯ್ಯ ಆದ್ರೂ ನೋಡ್ಕೊಂತಾಳೆ. ಭಾಳ ದಿನಕ್ಕಾಗೀವಿ, ದಿವಸೊಂದು ದಿನ ಆತು ಮದುವೆ ಆಗಿ, ಇವಾಗ ಆಗ್ತೈತಿ. ನೋಡಪ್ಪ, ಈಗ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂದು ಈಗ ಮಕ್ಕಳಾಗ್ತದೆ.
ನಮಗೆ ಅವ್ರ ಸವಾಸ ಬೇಡ, ನಾವು ಅನ್ನಿಸ್ಕೊಂಬಕ್ಕೆ ತಯಾರಿಲ್ಲ. ನಿಮ್ಮಪ್ಪ ನಿಮ್ಮಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಏಯ್, ನಾನು ಅಲ್ಲಿ ಬರ್ತಾ ಇದ್ರೆ ನಿಮ್ಮಮ್ಮ ಎಂತೆಂಥ ಮಾತಾಡೋದು ಗೊತ್ತೇ? ಹಾಂ, ಹಂಗೆ ಹಿಂಗೆ ಅಂತ ಎಂತೆಂಥ ಮಾತು ಅನ್ನಿಸ್ಕೊಂಡಿದ್ದೀನಿ. ಅಂಥವ್ರ ಮನೆ ಬಾಗ್ಲಕ್ಕೆ ನಾನು ಹೋಗ್ತೀನಿ ಸುತ್ತಾರ್ಕೊಂಡು. ಏಯ್, ನಾನೇನೇ ಅಂದ್ರೂ ಹೋಗಲ್ಲ, ನಾನು ಹೋಗಲ್ಲ, ಹೋಗಲ್ಲ, ಹೋಗಲ್ಲ.
ನಾನು ಇರಲ್ಲ, ಇರಲ್ಲ, ಇರಲ್ಲ. ನಾನಂತೂ ಈ ಮನೆಯಾಗಿರಲ್ಲ. ನೀನು ಇಷ್ಟೊಂದೆಲ್ಲ ಇದನ್ನು ಮಾಡ್ತಾ ಇದೀಯ ಅಂತಂದರೆ ನಾನು ಈ ಮನೆಯಾಗಿರಲ್ಲ. ನೀನು ಏನೇ ಹೇಳಿದ್ರು ನಾನು ಈ ಮನೆಯಾಗಿರಲ್ಲ, ನಾನು ಹೋಗ್ತೀನಿ, ಇರಲ್ಲ ನಾನು. ಏನೋ ನಾನು ಬಿಡು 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 ಅಂತೇಳಿ ಅನುಸರಿಸ್ದಂಗಿಲ್ಲ, ನಿಂದು ಯಾಕೆ ಜಾಸ್ತಿ ಆಗ್ತೈತೆ, ನಾನು ಇರಲ್ಲ. ದಡಮ್ಮ ನಡೀರಿ ಹೋಗೋಣ, ನಡೀರಿ ಹೊರಗೆ ಹೋಗೋಣ, ನಡೀರಿ ದಡಮ್ಮ, ಇಲ್ಲಿರಲ್ಲ ದಡಮ್ಮ. ನಾನು ಒಂದು ಕ್ಷಣ ನಿಮ್ಮ ಮನೆಯಾಗಿ ಪಟ್ಟು ಕಾಲಿಕ್ಕಲ್ಲ. ನಮ್ಮ ಅಪ್ಪ ನಮ್ಮಮ್ಮನ ಕರಿಯಕ್ಕೆ ಬರೋವರೆಗೂ ನಾನು ಈ ಮನೆಯಾಗ ಕಾಲಿಕ್ಕಲ್ಲ. ನನಗೆ ಹೋಗಿ ಅಲ್ಲಿ ಚೆನ್ನಾಗಿರಬೇಕು, ನಮ್ಮ ಅಪ್ಪ ನಮ್ಮಮ್ಮನ ತಕ್ಕ ಚೆನ್ನಾಗಾಗಬೇಕು, ನಮ್ಮ ಅಪ್ಪ ನಮ್ಮಮ್ಮನ ನೋಡ್ಕೊಂಡು ನಾನು ಅಲ್ಲಿರಬೇಕು. ನಮ್ಮ ಮನೆಯಾಗ ಇಲ್ಲಿರಕ್ಕೆ ನನಗೆ ಇಷ್ಟ ಇಲ್ಲ ಅಷ್ಟೇ. ಬರ್ಲೇಳು ನನ್ನ ಜೊತೆಗೆ. ನಾನು ನಮ್ಮ ಅಪ್ಪ ನಮ್ಮಮ್ಮನ ಜೊತೆ ಚೆನ್ನಾಗಿರ್ತೀನಿ. ಎಲ್ಲ ನಮ್ಮ ಅಪ್ಪ ನಮ್ಮಮ್ಮ ಕಂಡರಿಗೆ ಮಾಡ್ತಾರೆ. ನಾನೇ ನೀರಳ ಮಗಳು ಚೆನ್ನಾಗಿ ಆಗ್ತಾರೆ ಅವ್ರು ಹೋದ್ರೆ, ನನಗೆ ಅದೇ ಇರೋದು. ಚೆನ್ನಾಗಿರ್ಬೇಕು. ನಾವು ಅಲ್ಲಿ ಕೂತ್ಕೊಂಡ್ರೆ ಗೀಟ ವಟ ಮಾಡಿದ್ದಾರೆ, ಅದನ್ನೆಲ್ಲ ಯಾಕೆ ಸುಮ್ಮನೆ ಕಂಡರ್ಗೆ ಇದು ಮಾಡಬೇಕು? ಒಡವೆ ದುಡ್ಡು ಮನೆ ಎಲ್ಲ ಮಾಡಿದ್ದಾರೆ, ಸಾಕು. ಮತ್ತೆ ಕುಕ್ಕಬೇಕಮ್ಮ, ಏನು ಮಾಡ್ತೀನಿ ನೀವು ನೋಡಿರಿ ಹಿಂಗೆ, ಅವ್ನು ನಡೀರಿ ಕೇಳಲ್ಲ, ಏನು ಮಾಡ್ತೀನಿ? ಇರಲ್ಲ ಒಂದು ಕ್ಷಣನೂ ನಾನು ಇರಲ್ಲ.
ಅಕ್ಕ, ನಾನು ಹೋಗೋಕ್ಕಾಗುತ್ತೆ ಶೈಲು ಅಕ್ಕ? ಅವಳು ಹೆಂಗೆ ಮಾತಾಡ್ತಾಳೆ? ನಾನು ಎಲ್ಲಾದರೂ ಇವಾಗ ಹೋದ್ರೆ ಅವ್ರು ಹೆಂಗೆ ಮಾತಾಡ್ತಾರೆ? ಅವ್ರಮ್ಮ ಬಾಯಿಗೆ ಬಂದಂಗೆ ಮಾತಾಡುತ್ತೆ ಗೊತ್ತೇ? ನಾನು ಎಲ್ಲಾದರೂ ಮಕ ಕಾಣೋಕ್ಕಿಲ್ಲ. ಹೆಂಗೆ ಎಲ್ಲಡು ಕ್ಯಾಕೆ ಸುಗ್ಳುತ್ತಾರೆ ಅವರಪ್ಪ ಅವರಮ್ಮಯ್ಯ. ಅಂಥದ್ರಾಗೆ ನಾನು ಹೋಗಿ ಕರಿಯೋಕ್ಕಾಗುತ್ತೆ ಅವ್ರನ್ನ? ಇವಳ್ದು ಒಳ್ಳೆ ಇದಾಯಿತು. ಹಿಂಗೆ ಆಟ ಮಾಡ್ಕೊಂಡು ಮನೆ ಬಿಟ್ಟು ಹೋದ್ರೆ ಹೋಗ್ಲಿ ಬಿಡು, ಎಲ್ಲಿಗೆ ಹೋಗ್ತಾಳೆ ನೋಡೋಣ. ಹೇಳಿದ್ರೆ ಕೇಳಲ್ಲ ಇವಳು, ಹೋಗ್ಲೇಳು.
ಏನೋ ಹೋಗಪ್ಪತ್ತ. ನೀವು ಯಾಗಳಿಗೆ ಮದುವೆ ಆದ್ರು, ಯಾಗಳಿಗೆಗೆ ಟೈಮಿಂಗ್ಸ್ ನೋಡಿದ್ರು ಇಲ್ವೋ? ಏನಿದಪ್ಪ ನಿಮ್ಮ ಮದುವೆ ಅಂತ ಯಾವಾಗಲೂ ಗುದ್ದಾಟ ಕಿತ್ತಾಟ. ನಿಮ್ಮ ಅಣ್ಣನ ಮಾತ ಕೇಳಬೇಡ.
ಏ, ನಾವು ಯಾರ ಮಾತು ಕೇಳಲ್ಲ ಕಣಕ್ಕ, ಸುಮ್ಮನಿರತ್ಲಾಗಿ. ಇವಳು ಹಂಗೆ ಆಡ್ತಾಳೆ. ಇವಳು ಹಿಂಗೆ ಆಡೋದು ಕರೆದ ನನಗೆ ಟೆನ್ಷನ್ ಅತ್ಲಾಗೆ. ನೋಡಿ, ಇವಾಗ ಟೆನ್ಷನ್ ಆದಂಗೆ ಆಗುತ್ತೆ. ಇವಾಗಿನ ಎದ್ದೆ ನೋಡು, ಇವಾಗ ಟೆನ್ಷನ್ ಆದಂಗೆ ಆಯಿತು. ಈಗ ಇವಳು ಟೆನ್ಷನ್ ಕೊಡೋದಕ್ಕೆ ಕಣಕ್ಕ ನಾನು ಹಂಗಾಗಿರೋದು. ಇಲ್ಲೂ ಟೆನ್ಷನ್ ಕೊಡ್ತಾಳೆ. ಇವಾಗ ಮನೆ ಬಿಟ್ಟು ಹೋಗಿ ಬರೋದೇನು ಬೇಡ, ಇರ್ಲಿ ಹೇಳು, ಅದು ಎಲ್ಲಿ ಇಲ್ಲಿ ಇರ್ತಾಳೆ, ಇರ್ಲಿ ಹೇಳು ಓಡಾಡ್ಕೊಂಡು.
ಅಪ್ಪ ನಮ್ಮನ್ನ ಕರಿಬೇಕು, ನಮ್ಮ ಅಪ್ಪ ನಮ್ಮಂತ ಚೆನ್ನಾಗಿರ್ಬೇಕು. ನೀನು ಹೋಗಿ ಕರೀನ, ಇರೋನೊಬ್ಬಳಿ ಇರೋಳೊಬ್ಬ ಮಗಳು, ಹೋಗಿ ಅಲ್ಲೇ ಇರೋಣ, ಹಾಂ ಅಲ್ಲೇ ಇರೋಣ ನಡಿ ಹೋಗಿ, ಇಲ್ಲಿರೋದೇ ಬೇಡ ಅಂತ ಇವಳು. ಆದರೆ ಇವ್ನು ನಾನು ಯಾಕೆ ಹೋಗೋಣ ಅಲ್ಲಿಗೆ? ಅವ್ರು ಎಂತೆಂಥ ಮಾತಂತಾರೆ, ಹೆಂಗೆ ಬೈತಾರೆ ಅಂಥವ್ರ ಹತ್ರ ನಾನು ಯಾಕೆ ಹೋಗೋಣ, ನಾನಂತೂ ಹೋಗಲ್ಲ ಅಂತೇಳಿ ಇವನು ಹಠ ಮಾಡ್ತಾ ಇದ್ದಾನೆ. ಮನೆ ಬಿಟ್ಟು ಹೋದ್ಲು ವಾಣಿ, ಅದೇನು ಮಾಡ್ತಾಳೋ ಏನೋ ಗೊತ್ತಿಲ್ಲ, ಅದೇನಾಗುತ್ತೋ ಏನೋ ಕೊನೆಗೆ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.